Jnanadhwani ಕೇಳುಗರಿಗೆ ನಮಸ್ಕಾರ. ಈಗ ಡಾಕ್ಟರ್ ಎ.ಆರ್.ಕೃಷ್ಣಶಾಸ್ತ್ರಿ ಅವರ ಕಥಾಮೃತ ಶಕ್ತಿ ಯಶೋಲಂಬಕ. ಈ ಹಿಂದಿನ ಕಥೆ. ನರವಾಹನದತ್ತನ ಪ್ರಜೆ ಭಾರ ಹೊತ್ತು ಜೀವಿಸುವವನೊಬ್ಬನಿಗೆ ಅರಮನೆಯ ದ್ವಾರದಲ್ಲಿ ಕಡಗ ಸಿಕ್ಕು ಅದರ ರತ್ನವನ್ನು ಮಾರಿ ಚೆನ್ನಾಗಿ ಜೀವಿಸುತ್ತಿದ್ದ. ವರ್ತಕ ರತ್ನದತ್ತ ಚಾಡಿ ಹೇಳಿ ರಾಜ ವಿಚಾರಣೆ ಮಾಡಿ ಕಡಗ ತನ್ನದೆಂದು ತಿಳಿದರೂ ಭಾರಿಕನಿಗಾಗಲಿ ರತ್ನ ಕೊಂಡವನಿಗಾಗಲಿ ಶಿಕ್ಷಿಸಲಿಲ್ಲ. ವಸಂತಕನು ಭದ್ರಘಟನ ಕಥೆ, ಮರುಭೂತಿಯು ಈಶ್ವರವರ್ಮ ಸುಂದರಿಯರ ಕಥೆ, ಗೋಮುಖನು ಕುಮುದಿಕೆಯ ಕಥೆ, ಚಂದ್ರಶ್ರೀ ದುಶ್ಶೇಲೆಯರ ಕಥೆಗಳನ್ನು ಹೇಳಿದರು. ಕಾಂಚನ ಶೃಂಗ ಪಟ್ಟಣದ ಸ್ಫಟಿಕ ಯಶನೆಂಬ ವಿದ್ಯಾಧರನ ಮಗಳು ಶಕ್ತಿಯಶೆ ರಾಜನನ್ನು ಉದ್ಯಾನದಲ್ಲಿ ಕಂಡು ಪಾರ್ವತಿಯು ಇನ್ನೊಂದು ತಿಂಗಳು ಬಿಟ್ಟು ತನ್ನ ತಂದೆ ತನ್ನನ್ನು ವಿದ್ಯಾಧರ ಚಕ್ರವರ್ತಿ ನರವಾಹನ ದತ್ತನಿಗೆ ಮದುವೆ ಮಾಡಿಕೊಡುತ್ತಾನೆ ಎಂದು ವರ ನೀಡಿದ್ದು ನೋಡಿ ಹೋಗಲು ಬಂದುದಾಗಿ ಹೇಳಿ ಈಗ ಹೋಗುತ್ತೇನೆ ಎಂದು ಅಂತರಿಕ್ಷಕ್ಕೆ ಹಾರಿದಳು. ರಾಜನ ವಿರಹದ ಬೇಸರ ಕಳೆಯಲು ಗೋಮುಖನು ಸುಮನ ರಾಜನ ಬಳಿಯಿದ್ದ ಗಿಳಿಯ ಕಥೆಯನ್ನು ಹೇಳಿದನು. ಶಾಪ ತಟ್ಟಿ ಗಿಣಿಯಾದ ಅದು ಹಿಂದೆ ಸೋಮಪ್ರಭನೆಂಬ ರಾಜಪುತ್ರನಾಗಿತ್ತು. ಅನಂತರ ಗೋಮುಖನು Daddara kathegalu, ಪಂಚತಂತ್ರದ ಕಥೆಗಳನ್ನು ಹೇಳಿದನು. ತರಂಗ 6. ಮರುದಿನ ರಾತ್ರಿ ಅವನನ್ನು ವಿನೋದಪಡಿಸಲು ಗೋಮುಖನು ಈ ಕಥೆಯನ್ನು ಹೇಳಿದನು. Kage ಗೂಬೆಗಳ ಕಥೆ. ಒಂದು ಆಲದ ಮರದಲ್ಲಿ ಮೇಘವರ್ಣನೆಂಬ ಅರಸು ಕಾಗೆ ಇತ್ತು. ಅದರ ಶತ್ರುವಾದ ಅವಮರ್ದನನೆಂಬ ಗೂಬೆಯು ರಾತ್ರಿ ಬಂದು ಹಲವು ಕಾಗೆಗಳನ್ನು ಕೊಂದಿತು. ಬೆಳಗ್ಗೆ ಕಾಗೆಯು ತನ್ನ ಮಂತ್ರಿಗಳನ್ನು ಕೂಡಿಸಿ ಅವರ ಸಲಹೆಯನ್ನು ಕೇಳಿತು. ಅವು ಹೀಗೆಂದವು: ಉಡ್ಡೀವಿ, ಶತ್ರುವು ಬಲಿಷ್ಠನಾಗಿದ್ದಾಗ ಬೇರೆ ದೇಶಕ್ಕೆ ಹೊರಟು ಹೋಗಬೇಕು, ಇಲ್ಲವೇ ಅವನನ್ನು ಅನುನಯಗೊಳಿಸಬೇಕು. ಆಡೀವಿ, ಈಗ ಸದ್ಯದಲ್ಲಿ ಭಯವಿಲ್ಲ, ಶತ್ರುವಿನ ಆಶಯವನ್ನು ನಮ್ಮ ಬಲವನ್ನು ನೋಡಿಕೊಂಡು ಸಾಧ್ಯವಾದದ್ದನ್ನು ಮಾಡೋಣ. ಸಂಡೀವಿ, ಶತ್ರುವು ಅನ್ಯಾಯ ಮಾಡಿರುವಾಗ ಅವನಿಗೆ ಶರಣು ಹೋಗುವುದಾಗಲಿ ದೇಶ ಬಿಟ್ಟು ಹೋಗುವುದಾಗಲಿ ಸರಿಯಲ್ಲ, ಅದಕ್ಕಿಂತ ಸಾವೇ ಲೇಸು. ತಕ್ಕ ಸಹಾಯ ಕಲ್ಪಿಸಿಕೊಂಡು ಉತ್ಸಾಹದಿಂದಲೂ ಶೌರ್ಯದಿಂದಲೂ ಕಾದಿದರೆ ಜಯ ಲಭಿಸಿಯೇ ಲಭಿಸುತ್ತದೆ. ಪ್ರಡೀವಿ, ಬಲಿಷ್ಠನನ್ನು ಕಾದಿ ಜಯಿಸುವುದು ಕಷ್ಟವಾಗಿರುವಾಗ ಸಂಧಿ ಮಾಡಿಕೊಂಡು ಅವಕಾಶ ಒದಗಿದಾಗ ಅವನನ್ನು ಕೊಲ್ಲಬೇಕು. ಚಿರಂಜೀವಿ, ಸಂಧಿ ಎಂದರೇನು? ಅದನ್ನು ಮಾಡಿಸುವವರಾರು? ಕಾಗೆಗಳಿಗೂ ಗೂಬೆಗಳಿಗೂ ಹುಟ್ಟು ವೈರವಿರುವಾಗ ಅಲ್ಲಿಗೆ ಹೋಗುವುದು ಹೇಗೆ? ಇದು ಮಂತ್ರಾಲೋಚನೆಯಿಂದಲೇ ಸಾಧ್ಯ.
ಅರಸು Kage: ಅಯ್ಯ, ನೀನು ವೃದ್ಧನಾಗಿದ್ದೀಯೆ, ಕಾಗೆಗಳಿಗೂ ಗೂಬೆಗಳಿಗೂ ವೈರಬೇಕುಂಟಾಯಿತು, ಅದು ತಿಳಿದಿದ್ದರೆ ಹೇಳು. ಮಂತ್ರಾಲೋಚನೆಯನ್ನು ಆಮೇಲೆ ಹೇಳುವಂತೆ. ಚಿರಜೀವಿ: ವಾಗ್ದೋಷವೇ ಇದಕ್ಕೆ ಕಾರಣ. ಕತ್ತೆಯ ಕಥೆಯನ್ನು ಕೇಳಿಲ್ಲವೇ? ಒಬ್ಬ ಅಗಸನು ತನ್ನ ಕತ್ತೆಗೆ ಹುಲಿಯ ಚರ್ಮವನ್ನು ಹೊದಿಸಿ ಅವರಿವರ ಹೊಲದಲ್ಲಿ ಮೇಯುವುದಕ್ಕೆ ಬಿಡುತ್ತಿದ್ದನು. ಒಂದು ದಿನ ಒಬ್ಬ ರೈತನು ಅದನ್ನು ನೋಡಿ ಹುಲಿಯೆಂದು ಹೆದರಿ ಕಂಬಳಿ ಹೊದ್ದು ಬೆನ್ನು ಬಗ್ಗಿಸಿಕೊಂಡು ಹೋಗುತ್ತಿದ್ದನು. ಅವನನ್ನು ನೋಡಿ ಮತ್ತೊಂದು ಕತ್ತೆಯೆಂದು ಭ್ರಾಂತಿಪಟ್ಟು ಅದು ಕಿರುಚಿತು. ಆಗ ಅವನು ಅದನ್ನು ಹೊಡೆದು ಕೊಂದು ಹಾಕಿದನು. ಹೀಗೆ ಅದರ ಬಾಯಿಯೇ ಅದಕ್ಕೆ ಮೃತ್ಯುವಾಯಿತು. ಹೀಗೆಯೇ ನಮಗೂ ಆದದ್ದು. ಹಿಂದೆ ಪಕ್ಷಿಗಳಿಗೆ ರಾಜನಿಲ್ಲದಿರಲು ಅವು ಗೂಬೆಗೆ ಪಟ್ಟ ಕಟ್ಟಬೇಕೆಂದು ಸಿದ್ಧ ಮಾಡಿಕೊಂಡವು. ಆಗ ಅಲ್ಲಿ ಹೋಗುತ್ತಿದ್ದ ಒಂದು ಕಾಗೆಯು, ಅಯ್ಯೋ ದಡ್ಡರಿರ, ಹಂಸ ಕೋಗಿಲೆ ಮುಂತಾದವು ಇಲ್ಲವೇ? ಈ ಅಮಂಗಲವೂ ಅವಲಕ್ಷಣವೂ ಪಾಪಿಯೂ ಕ್ರೂರಿಯೂ ಆದ ಗೂಬೆಯನ್ನು ರಾಜನನ್ನಾಗಿ ಮಾಡುತ್ತಿದ್ದೀರಲ್ಲ. ರಾಜನು ಪ್ರಭಾವಶಾಲಿಯಾಗಿರಬೇಕು, ಅವನ ಹೆಸರು ಹೇಳಿದರೆ ಕಾರ್ಯವಾಗುವಂತಿರಬೇಕು. ಚಂದ್ರಸರಸ್ಸೆಂಬ ಸರೋವರದ ಹತ್ತಿರ ಶಿಲೀಮುಖನೆಂಬ ಮೊಲಗಳ ರಾಜನು ಇದ್ದಿತು. ಅಲ್ಲಿಗೆ ಚತುರ್ದಂತನೆಂಬ ಆನೆಯು ನೀರು ಕುಡಿಯುವುದಕ್ಕೆ ಬಂದು ಅನೇಕ ಮೊಲಗಳನ್ನು ತುಳಿದು ಹಾಕಿತು. ಅದು ಮತ್ತೆ ಮತ್ತೆ ಬಂದು ಹೀಗೆಯೇ ನಾಶ ಮಾಡುತ್ತದೆ ಎಂದು ಏನಾದರೂ ಉಪಾಯ ಯೋಚಿಸಲು ವಿಜಯವೆಂಬ ಮೊಲಕ್ಕೆ ಹೇಳಿತು. ಅದು ಆ ಆನೆಯನ್ನು ಅಕಸ್ಮಾತ್ತಾಗಿ ಕಂಡು ಒಂದು ಕೋಡುಗಲ್ಲಿನ ಮೇಲೆ ಕುಳಿತು, ನಾನು ಚಂದ್ರನ ದೂತ, ಚಂದ್ರನು ಹೀಗೆಂದು ಹೇಳಿ ಕಳುಹಿಸಿದ್ದಾನೆ. ಚಂದ್ರ ಸರೋವರ ನನ್ನ ವಾಸಸ್ಥಾನ, ಅಲ್ಲಿರುವ ಮೊಲಗಳು ನನ್ನ ಪ್ರಜೆಗಳು, ಆದ್ದರಿಂದಲೇ ನನಗೆ ಶೀತಾಂಶುವೆಂದೂ ಶಶಿಯೆಂದೂ ಹೆಸರು. ಆ ಸರಸ್ಸನ್ನು ನೀನು ಹಾಳು ಮಾಡಿ ನನ್ನ ಪ್ರಜೆಗಳನ್ನು ಕೊಂದಿದ್ದೀಯೆ. ಮತ್ತೆ ಹೀಗೆ ಮಾಡಿದ್ದಾದರೆ ಅದಕ್ಕೆ ತಕ್ಕ ಫಲವನ್ನು ಪಡೆಯುತ್ತೀಯೆ ಎಂದಿತು. ಅದನ್ನು ಕೇಳಿ ಆನೆಯು ಹೆದರಿ ಕೊಳದ ಹತ್ತಿರ ಬಂದು ಅದರಲ್ಲಿ ಪ್ರತಿಫಲಿಸಿದ್ದ ಚಂದ್ರಬಿಂಬಕ್ಕೆ ಇನ್ನು ಮೇಲೆ ಹೀಗೆ ಮಾಡುವುದಿಲ್ಲ ಎಂದು ಹೇಳಿ ಕೈ ಮುಗಿದು ಕ್ಷಮೆ ಕೇಳಿಕೊಂಡು ಹೋಯಿತು. ಆಮೇಲೆ ಮೊಲಗಳೂ ನಿರ್ಭಯವಾಗಿದ್ದವು. ಹೀಗೆ ದೊರೆಯ ಹೆಸರು ಕೇಳಿಯೇ ಎಲ್ಲರೂ ಹೆದರಬೇಕು. ಹೀಗಿರಲು ಈ ಕುರುಡೂ ಕ್ಷುದ್ರವೂ ಆದ ಗೂಬೆ ಏನು ಅರಸುತನ ಮಾಡೀತು? ಕ್ಷುದ್ರನನ್ನು ಎಂದಿಗೂ ನಂಬಬಾರದು. ನಾನು ಒಂದು ಮರದ ಮೇಲೆ ಇದ್ದೆ. ಕೆಳಗೆ ಕಪಿಂಚಲವೆಂಬ ಪಕ್ಷಿ ವಾಸವಾಗಿತ್ತು. ಅದು ಎಲ್ಲಿಯೋ ಹೋಗಿತ್ತು. ಬರುವ ಹೊತ್ತಿಗೆ ಅಲ್ಲಿ ಒಂದು ಮೊಲ ಸೇರಿಕೊಂಡಿತು. ಆ ಗೂಡು ನನ್ನದು ತನ್ನದು ಎಂದು ಎರಡೂ ಜಗಳವಾಡಿಕೊಂಡು ಸುಳ್ಳು ತಪಸ್ಸು ಮಾಡುತ್ತಾ ಕುಳಿತಿದ್ದ ಬೆಕ್ಕಿನ ಹತ್ತಿರ ತೀರ್ಪಿಗೆ ಹೋದವು. ಅದು ನನಗೆ ಕಿವಿ ಕೇಳುವುದಿಲ್ಲ, ತಪಸ್ಸಿನಿಂದ ದೇಹ ದುರ್ಬಲವಾಗಿದೆ ಎಂದು ಹತ್ತಿರಕ್ಕೆ ಕರೆದು ಎರಡನ್ನೂ ಬಡಿದು ಬಾಯಲ್ಲಿ ಹಾಕಿಕೊಂಡಿತು. ಆದ್ದರಿಂದ ಈ ದುಷ್ಟಗೂಬೆ ರಾಜನಾಗುವುದು ಬೇಡ ಎಂದಿತು. ಆಗ ಪಕ್ಷಿಗಳು ಅದಕ್ಕೆ ಪಟ್ಟ ಕಟ್ಟುವ ಯೋಚನೆಯನ್ನು ಬಿಟ್ಟವು. ಗೂಬೆಯು ಕೋಪಿಸಿಕೊಂಡು ಇನ್ನು ಮೇಲೆ ನಾವು ನೀವು ಶತ್ರುಗಳು ಎಂದು ಹೋಯಿತು. ಹೀಗೆ ವಾಗ್ದೋಷವೇ ನಮ್ಮ ವೈರಕ್ಕೆ ಕಾರಣ. ಗೂಬೆಗಳು ನಮಗಿಂತ ಬಲ, ಸಾಲದ್ದಕ್ಕೆ ಅವು ಹೆಚ್ಚು ಸಂಖ್ಯೆಯಲ್ಲೂ ಇವೆ. ಹೆಚ್ಚು ಸಂಖ್ಯೆಯೊಂದೇ ಸಾಕು ಜಯ ಲಭಿಸುವುದಕ್ಕೆ.
ಒಬ್ಬ ಬ್ರಾಹ್ಮಣನು ಒಂದು ಮೇಕೆಯನ್ನು ಕೊಂಡುಕೊಂಡು ಅದನ್ನು ಹೆಗಲ ಮೇಲೆ ಹೊತ್ತುಕೊಂಡು ಹೋಗುತ್ತಿದ್ದನು. ಕೆಲವರು ತುಂಟರು ನೋಡಿ ಅದನ್ನು ಅವನಿಂದ ಹೊಡೆಯಬೇಕೆಂದು ಒಂದು ಸಂಚು ಮಾಡಿದರು. ಮೊದಲು ಒಬ್ಬನು ಅವನೆದುರಿಗೆ ಬಂದು, ಇದೇ ಕೈಯ ನಾಯಿಯನ್ನು ಹೊತ್ತುಕೊಂಡು ಹೋಗುತ್ತಿದ್ದೀಯೇ ಎಂದು ಕೇಳಿದನು. ಆ ಮಾತಿಗೆ ಅವನು ಕಿವಿಗೊಡಲಿಲ್ಲ. ಆಮೇಲೆ ಇಬ್ಬರು ಬಂದು ಹಾಗೆಯೇ ಪ್ರಶ್ನೆ ಮಾಡಿದರು. ಆಗ ಅವನಿಗೆ ಸಂಶಯ ಉಂಟಾಯಿತು. ಮೇಕೆ ಹೌದೋ ಅಲ್ವೋ ಎಂದು ನೋಡಿಕೊಂಡನು. ಆಮೇಲೆ ಮೂರು ಜನ ಬಂದು, ಏನಯ್ಯ, ನಿನಗೆ ಯಜ್ಞೋಪವೀತ ನಾಯಿ ಎರಡೂ ಒಂದೇ ಆಯಿತೆ? ನೀನು ಎಲ್ಲೋ ಬೇಟೆಯಾಡುವುದಕ್ಕೆ ನಾಯಿಯನ್ನು ತೆಗೆದುಕೊಂಡು ಹೋಗುತ್ತಿರುವ ವ್ಯಾಧ, ಬ್ರಾಹ್ಮಣನಲ್ಲ ಎಂದರು. ಆಗ ಅವನು, ಯಾವುದೋ ಭೂತ ನನಗೆ ಹೀಗೆ ಬುದ್ಧಿಭ್ರಾಂತಿಯನ್ನು ಉಂಟು ಮಾಡಿರಬೇಕು, ಇಲ್ಲದಿದ್ದರೆ ಇವರಿಷ್ಟು ಜನರೂ ಸುಳ್ಳು ಹೇಳಿಯಾರೆ ಎಂದುಕೊಂಡು ಅದನ್ನು ಅಲ್ಲಿ ಬಿಟ್ಟು ಸ್ನಾನ ಮಾಡಿಕೊಂಡು ಮನೆಗೆ ಹೋದನು. ಆ ತುಂಟರು ಅದನ್ನು ತೆಗೆದುಕೊಂಡು ಹೋಗಿ ಭಕ್ಷಿಸಿದರು. ಆದ್ದರಿಂದ ಬಲಿಷ್ಠರೊಡನೆ ವಿರೋಧ ಬೇಡ. ನಾನು ಒಂದು ಉಪಾಯವನ್ನು ಹೇಳುತ್ತೇನೆ. ನನ್ನ ರೆಕ್ಕೆಯನ್ನು ಸ್ವಲ್ಪ ಕಿತ್ತು ಈ ಮರದ ಕೆಳಗೆ ನನ್ನನ್ನು ಹಾಕಿ ನೀವು ಆ ಬೆಟ್ಟಕ್ಕೆ ಹೋಗಿ, ನಾನು ಕೆಲಸ ಮಾಡಿಕೊಂಡು ಬರುತ್ತೇನೆ. ಅವು ಅದರಂತೆ ಮಾಡಿದವು. ಅಂದಿನ ರಾತ್ರಿ ಗೂಬೆಗಳು ಬಂದಾಗ ಚಿರಜೀವಿಯೊಂದು ಮಾತ್ರ ಅಲ್ಲಿ ನರಳುತ್ತಾ ಬಿದ್ದಿತ್ತು. ಏಕೆಂದು ಕೇಳಲು ಅದು, ನಾನು ಕಾಕರಾಜನ ಮಂತ್ರಿ, ಮಿಕ್ಕವರೆಲ್ಲರೂ ನಿನ್ನೊಡನೆ ಯುದ್ಧ ಮಾಡೋಣವೆಂದರು. ನಾನು ಬಲವದ್ವಿರೋಧ ಬೇಡ, ಶಾಂತಿಯಿಂದ ಇರೋಣ ಎಂದೆ. ನಾನು ಶತ್ರುಪಕ್ಷದವನೆಂದು ಎಲ್ಲರೂ ನನ್ನನ್ನು ಹೊಡೆದು ಎಲ್ಲಿಯೋ ಹೋದರು ಎಂದಿತು. ಗೂಬೆಯು ಅದನ್ನೇನು ಮಾಡೋಣವೆಂದು ತನ್ನ ಮಂತ್ರಿಗಳನ್ನು ಕೇಳಿತು. ಅವು ಹೀಗೆ ಹೇಳಿದವು: ದೀಪ್ತನಯನ, ರಕ್ಷಣೆಗೆ ಯೋಗ್ಯನಲ್ಲದ ಕಳ್ಳನಾದರೂ ಉಪಕಾರಿಯಾದರೆ ಅಂಥವನನ್ನು ಸತ್ಪುರುಷರು ರಕ್ಷಿಸುತ್ತಾರೆ. ಹಿಂದೆ ಒಬ್ಬ ಮುದಿ ವರ್ತಕನು ಹಣವಂತನಾದ್ದರಿಂದ ಒಬ್ಬ ಹುಡುಗಿಯನ್ನು ಮದುವೆ ಮಾಡಿಕೊಂಡಿದ್ದನು. ಅವಳು ಅವನ ಹತ್ತಿರವೇ ಸೇರುತ್ತಿರಲಿಲ್ಲ. ಅವನ ಕಡೆಗೆ ಬೆನ್ನು ತಿರುಗಿಸಿ ಮಲಗುತ್ತಿದ್ದಳು. ಒಂದು ರಾತ್ರಿ ಕಳ್ಳನು ಮನೆಗೆ ನುಗ್ಗಿರಲು ಅವನನ್ನು ನೋಡಿದ ಅವಳು ಹೆದರಿ ಗಂಡನ ಕಡೆಗೆ ತಿರುಗಿ ಅವನನ್ನು ತಬ್ಬಿಕೊಂಡಳು. ಇದೇನು ಆಶ್ಚರ್ಯ ಎಂದು ಅವನು ನೋಡಲು ಎದುರಿಗೆ ಕಳ್ಳನಿದ್ದನು. ಅವನನ್ನು ಆಳುಗಳಿಂದ ಹಿಡಿಸಿ ಹಾಕಬಹುದಾಗಿತ್ತು. ಆದರೆ ಅವನಿಂದ ತನಗೆ ಉಪಕಾರವೇ ಆಯಿತೆಂದು ಅವನನ್ನು ವರ್ತಕನು ಕ್ಷಮಿಸಿ ಕಳುಹಿಸಿದನು. ಆದ್ದರಿಂದ ನಮಗೆ ಉಪಕಾರಕನಾದ ಈ ಚಿರಜೀವಿಯನ್ನು ರಕ್ಷಿಸೋಣ. ವಕ್ರನಾಸ, ಶತ್ರು ಮರ್ಮವನ್ನು ಅರಿತ ಇವನನ್ನು ರಕ್ಷಿಸುವುದು ನನಗೆ ಸಮ್ಮತ. ದೊರೆಗೂ ಮಂತ್ರಿಗೂ ವೈರ ಉಂಟಾದರೆ ಅದರಿಂದ ನಮಗೆ ಒಳ್ಳೆಯದೇಯೇ. ಅದಕ್ಕೆ ಒಂದು ಕಥೆ ಹೇಳುತ್ತೇನೆ, ಕೇಳು. ಒಬ್ಬ ಬ್ರಾಹ್ಮಣನ ಹತ್ತಿರ ಒಂದು ಜೊತೆ ಎತ್ತು ಇತ್ತು. ಅದನ್ನು ಕದಿಯಬೇಕೆಂದು ಒಂದು ರಾತ್ರಿ ಕಳ್ಳನು ಅವನ ಮನೆ ಹೊಕ್ಕನು. ಆವಾಗಲೇ ಆ ಬ್ರಾಹ್ಮಣನನ್ನು ತಿನ್ನಬೇಕೆಂದು ಒಬ್ಬ ರಾಕ್ಷಸನೂ ಬಂದನು. ನಾನು ಮುಂಚೆ ಎತ್ತುಗಳನ್ನು ಕದ್ದುಕೊಂಡು ಹೋಗುತ್ತೇನೆ ಎಂದು ಕಳ್ಳನು, ನಾನು ಮುಂಚೆ ಬ್ರಾಹ್ಮಣನನ್ನು ತಿನ್ನುತ್ತೇನೆ ಎಂದು ರಾಕ್ಷಸನು ಜಗಳವಾಡುವುದಕ್ಕೆ ಮೊದಲು ಮಾಡಿದರು. ಅವರ ಜಗಳದಿಂದ ಎಚ್ಚರಗೊಂಡ ಬ್ರಾಹ್ಮಣನು ಕೈಯಲ್ಲಿ ಕತ್ತಿ ಹಿಡಿದು ರಕ್ಷೋಘ್ನ ಮಂತ್ರಗಳನ್ನು ಜಪಿಸುತ್ತಾ ಬಂದನು. ಆಗ ಕಳ್ಳ ರಾಕ್ಷಸ ಇಬ್ಬರೂ ಹೆದರಿ ಓಡಿಹೋದರು. ಹೀಗೆ ಇವರಿವರ ಜಗಳ ನಮಗೆ ಅನುಕೂಲವೇ. ಪ್ರಾಕಾರಕರ್ಣ. ಈ ಚಿರಜೀವಿಯು ಕಷ್ಟಕ್ಕೆ ಸಿಕ್ಕಿ ಶರಣಾಗತನಾಗಿದ್ದಾನೆ. ಅವನು ಅನುಕಂಪೆಗೆ ಪಾತ್ರ. ಹಿಂದೆ ಶಿಬಿಯು ಶರಣಾಗತನಾಗಿ ಬಂದವನಿಗೆ ತನ್ನ ದೇಹದಿಂದ ಮಾಂಸವನ್ನು ಕೊಡಲಿಲ್ಲವೇ? ರಕ್ತಾಕ್ಷ. ರಾಜ, ಇದುವರೆಗೂ ಈ ಮಂತ್ರಿಗಳು ಹೇಳಿದ್ದು ಸರಿಯಾದ ನೀತಿಯಲ್ಲ. ಶತ್ರುವನ್ನು ನಂಬಬಾರದು. ತಪ್ಪು ಗೋಚರವಾಗಿದ್ದರೂ ಕಣ್ಣು ಮುಚ್ಚಿಕೊಂಡು ಸುಳ್ಳು ಸಮಾಧಾನ ತಂದುಕೊಳ್ಳುವುದು ಮೂರ್ಖತನ. ಆದ್ದರಿಂದ ಶತ್ರುಪಕ್ಷವಾದ ಇವನನ್ನು ರಕ್ಷಿಸತಕ್ಕದ್ದಲ್ಲ. ಆದರೆ ಅರಸುಗೂಬೆಯು ಅದನ್ನು ಒಪ್ಪಲಿಲ್ಲ. ಈತ ಸಾಧುವಾಗಿ ಕಾಣುತ್ತಾನೆ, ನಮಗೆ ಹಿತವುಂಟು ಮಾಡಲು ಬಂದಿದ್ದಾನೆ, ಇಂಥ ಸ್ಥಿತಿಯಲ್ಲಿದ್ದಾನೆ, ಅಲ್ಲದೆ ಒಬ್ಬಂಟಿಗ, ಇವನೇನು ಮಾಡಬಲ್ಲ ಎಂದಿತು. ಚಿರಜೀವಿಯು, ಉಲೂಕ ರಾಜ, ಈ ಅವಸ್ಥೆಯಲ್ಲಿ ನಾನು ಬದುಕಿದ್ದು ಏನು ಪ್ರಯೋಜನ? ನನಗೆ ಸ್ವಲ್ಪ ಕಟ್ಟಿಗೆ ಕೊಡಿಸಿದರೆ ಮುಂದಿನ ಜನ್ಮದಲ್ಲಿ ನಾನು ಗೂಬೆಯಾಗಿ ಹುಟ್ಟುವಂತೆ ಯಜ್ಞೇಶ್ವರನನ್ನು ಪ್ರಾರ್ಥಿಸಿ ಅಗ್ನಿಪ್ರವೇಶ ಮಾಡುತ್ತೇನೆ. ಹಾಗಾದರೆ ಆ ಕಾಕರಾಜನಿಗೆ ಪ್ರತಿಕ್ರಿಯೆ ಮಾಡಬಹುದು ಎಂದಿತು. ರಕ್ತಾಕ್ಷನು ನಗುತ್ತಾ, ನಮ್ಮ ಪ್ರಭು ಪ್ರಸನ್ನನಾದ ಮೇಲೆ ನಿನಗೆ ಬೆಂಕಿಯ ಯೋಚನೆ ಯಾಕೆ? ಇಂದು ಕಾಗೆಯಾಗಿರುವ ನೀನು ಮುಂದೆ ಗೂಬೆಯಾಗುವುದಿಲ್ಲ. ಬ್ರಹ್ಮ ಯಾರು ಯಾರನ್ನು ಹೇಗೆ ಸೃಷ್ಟಿ ಮಾಡಿದ್ದಾನೋ ಅವನು ಹಾಗೆ ಹಾಗೇ ಇರುತ್ತಾನೆ. ಹಿಂದೆ ಒಬ್ಬ ಋಷಿಗೆ ಒಂದು ಇಲಿಯು ಸಿಕ್ಕಿತು. ಅದನ್ನು ಒಂದು ಹದ್ದು ಕಚ್ಚಿಕೊಂಡು ಹೋಗುತ್ತಾ ಬೀಳಿಸಿತು. ಅದರ ಮೇಲೆ ಕನಿಕರ ಉಂಟಾಗಿ ತನ್ನ ತಪೋಬಲದಿಂದ ಅದನ್ನು ಒಂದು ಹೆಣ್ಣು ಮಗುವನ್ನಾಗಿ ಮಾಡಿದನು. ಅದಕ್ಕೆ ಯೌವನ ಬರಲು ಅದನ್ನು ಬಲಿಷ್ಠನಾದೊಬ್ಬ ವರನಿಗೆ ಕೊಡಬೇಕೆಂದು ಸೂರ್ಯನನ್ನು ಕರೆದು, ನನ್ನ ಈ ಮಗಳನ್ನು ಮದುವೆ ಮಾಡಿಕೋ ಎಂದನು. ಸೂರ್ಯನು, ಮೇಘವು ನನಗಿಂತ ಬಲಶಾಲಿ, ಒಂದು ಕ್ಷಣದಲ್ಲಿ ನನ್ನನ್ನು ಮುಚ್ಚಿಬಿಡುತ್ತದೆ ಎಂದನು. ಮೇಘವನ್ನು ಕೇಳಲು ಅದು ನನಗಿಂತ ಗಾಳಿ ಬಲವುಳ್ಳದ್ದು, ಒಂದು ಕ್ಷಣದಲ್ಲಿ ಅದು ನನ್ನನ್ನು ದಿಕ್ಕಾಪಾಲಾಗಿ ಚದುರಿಸುತ್ತದೆ ಎಂದಿತು. ಗಾಳಿಯನ್ನು ಕೇಳಲು ಅದು ನನಗಿಂತ ಬೆಟ್ಟ ಬಲವುಳ್ಳದ್ದು, ನಾನು ಅದನ್ನು ಅಲ್ಲಾಡಿಸಲೂ ಆರೆ ಎಂದಿತು.
ಬೆಟ್ಟವು ನನಗಿಂತಲೂ ಹೆಗ್ಗಣ ಬಲವುಳ್ಳದ್ದು, ಅದು ನನ್ನನ್ನು ಕೊರೆದು ಹಾಕಿಬಿಡುತ್ತದೆ ಎಂದಿತು. ದೇವತೆಗಳು ಜ್ಞಾನಿಗಳು ಹೀಗೆಂದ ಮೇಲೆ ಅವನು ಒಂದು ಇಲಿಯನ್ನು ಕರೆದು, ಇವಳನ್ನು ಮದುವೆ ಮಾಡಿಕೋ ಎಂದನು. ಅದು, ಇವಳು ನನ್ನ ಬಿಲದೊಳಕ್ಕೆ ಹೇಗೆ ಬಂದಾಳು ಎಂದು ಕೇಳಿತು. ಹಾಗಾದರೆ ಅವಳು ಮೊದಲಿನಂತೆ ಇಲಿಯೇ ಆಗಲಿ, ಅದೇ ಮೇಲು ಎಂದು ಅವಳನ್ನು ಇಲಿ ಮಾಡಿ ಇಲಿಗೆ ಮದುವೆ ಮಾಡಿಕೊಟ್ಟನು. ಹೀಗೆ ಎಷ್ಟು ದೂರ ಹೋದರೂ ಅವರವರು ಅವರವರೇ. ಆದ್ದರಿಂದ ನೀನೇನು ಗೂಬೆಯಾಗುವುದಿಲ್ಲ. ಚಿರಜೀವಿಯು ಇವನು ನೀತಿಜ್ಞ, ರಾಜನು ಇವನ ಮಾತನ್ನು ಮನ್ನಿಸಲಿಲ್ಲ, ಆದ್ದರಿಂದ ನನ್ನ ಕೆಲಸವಾದಂತೆಯೇ ಎಂದು ಸಂತೋಷಿಸಿತು. ಮತ್ತು ಸ್ವಲ್ಪ ಕಾಲದಲ್ಲಿಯೇ ಗೂಬೆಯ ಆಶ್ರಯದಲ್ಲಿ ಗರಿ ಕಟ್ಟಿಕೊಂಡು ನವಿಲಿನ ಹಾಗೆ ಬೆಳೆಯಿತು. ಒಂದು ದಿನ ಗೂಬೆಯನ್ನು ಕುರಿತು, ನಾನು ಆ ಕಾಕರಾಜನನ್ನು ಇಲ್ಲಿಗೆ ಕರೆತರುತ್ತೇನೆ, ನೀವು ಅದರ ಮೇಲೆ ಬಿದ್ದು ಕೊಲ್ಲಬಹುದು. ಆದರೆ ಹಗಲು ಬೆಳಕಿನಲ್ಲಿ ಅದು ನಿಮಗೇನಾದರೂ ತೊಂದರೆ ಮಾಡೀತು. ಆದ್ದರಿಂದ ನೀವೆಲ್ಲ ನಿಮ್ಮ ನಿಮ್ಮ ಗೂಡಿನಲ್ಲಿ ಅಡಗಿಕೊಂಡಿರಿ. ನೀವು ಕಾಣದಂತೆ ನಾನು ಬಿಲಗಳನ್ನೆಲ್ಲ ಹುಲ್ಲು ಸೊಪ್ಪುಗಳಿಂದ ಮುಚ್ಚಿ ಹೋಗುತ್ತೇನೆ ಎಂದು ಒಪ್ಪಿಸಿ ಹಾಗೆಯೇ ಮಾಡಿ ಹೋಯಿತು. ಬರುತ್ತಾ ಕಾಗೆಗಳನ್ನು ಕರೆತಂದಿತು. ಅವು ಒಂದೊಂದೂ ಒಂದೊಂದು ಉರಿಯುವ ಕೊಳ್ಳಿಯನ್ನು ಕಚ್ಚಿ ತಂದು ಹುಲ್ಲು ತುರುಕಿದ್ದ ಬಿಲಕ್ಕೆ ಇಟ್ಟವು. ಹುಲ್ಲು ಹತ್ತಿಕೊಂಡಿತು. ಕಣ್ಣು ಕಾಣದೆ ಒಳಗೆ ಬೆಂದು ಹೋದವು. ಆಗ ಚಿರಜೀವಿಯು, ರಕ್ತಾಕ್ಷನೇ ಸನ್ಮಂತ್ರಿ, ಅವನ ಮಾತನ್ನು ಕೇಳದ್ದರಿಂದ ಹಾವು ಕಪ್ಪೆಗಳನ್ನು ವಂಚಿಸಿದಂತೆ ನಾನು ಗೂಬೆಯನ್ನು ವಂಚಿಸಲು ಅನುಕೂಲವಾಯಿತು. ಒಂದು ಹಾವು ಮುಪ್ಪಿನಿಂದ ಕಪ್ಪೆಗಳನ್ನು ಹಿಡಿಯಲಾರದೆ ಹೊಳೆಯ ತೀರದಲ್ಲಿಯೇ ಬಿದ್ದಿತ್ತು. ಆಗ ಕಪ್ಪೆಗಳು ದೂರದಿಂದಲೇ, ಇದೇಕೆ ನೀನು ಮೊದಲಿನಂತೆ ನಮ್ಮನ್ನು ತಿನ್ನುವುದಿಲ್ಲ ಎಂದು ಕೇಳಿದವು. ಅದು, ನಾನು ಒಂದು ಕಪ್ಪೆಯನ್ನು ಅಟ್ಟಿಸಿಕೊಂಡು ಹೋಗುತ್ತಾ ಭ್ರಾಂತಿಯಿಂದ ಒಬ್ಬ ಬ್ರಾಹ್ಮಣನ ಹುಡುಗನ ಹೆಬ್ಬೆಟ್ಟನ್ನು ಕಚ್ಚಿದೆ. ಅವನು ಸತ್ತು ಹೋದ. ಆಗ ಅವನ ತಂದೆ, ಇನ್ನು ಮೇಲೆ ನೀನು ಕಪ್ಪೆಗಳಿಗೆ ವಾಹನವಾಗು ಎಂದು ಶಾಪ ಕೊಟ್ಟ. ಆದ್ದರಿಂದ ನಾನು ನಿಮ್ಮನ್ನು ಹೇಗೆ ತಿಂದೇನು? ನಿಮ್ಮನ್ನು ಹೊತ್ತು ಸವಾರಿ ಮಾಡಬೇಕಾಗಿ ಬಂದಿದೆ ಎಂದಿತು. ಆಗ ಅರಸು ಕಪ್ಪೆಯು ಸವಾರಿ ಮಾಡಬೇಕೆಂಬ ಆಸೆಯಿಂದ ಅದರ ಬೆನ್ನೇರಿತು. ಅದನ್ನು ಅದರ ಮಂತ್ರಿಗಳನ್ನು ಸವಾರಿಯಿಂದ ಸಂತೋಷಗೊಳಿಸಿ, ದೇವ, ಹೊಟ್ಟೆಗಿಲ್ಲದೆ ತಿರುಗಾಡಲಾರೆ, ಆದ್ದರಿಂದ ಏನಾದರೂ ಆಹಾರ ಕೊಡಿಸು, ಭೃತ್ಯನಿಗೆ ಉದರ ಪೋಷಣೆ ಬೇಡವೇ ಎಂದು ಕೇಳಿತು. ಆಗ ಅರಸು ಕಪ್ಪೆಯು, ಹಾಗಾದರೆ ನನ್ನ ಅನುಚರರಲ್ಲಿ ಕೆಲವರನ್ನು ತಿನ್ನು ಎಂದು ಅನುಜ್ಞೆ ಮಾಡಿತು. ಆಮೇಲೆ ಅದು ತನಗೆ ಬೇಕು ಬೇಕಾದಷ್ಟು ಕಪ್ಪೆಗಳನ್ನು ತಿನ್ನಲು ಮೊದಲು ಮಾಡಿತು. ಹೀಗೆ ಮಧ್ಯೆ ಬಂದ ಬುದ್ಧಿವಂತ ಮೂರ್ಖರನ್ನು ವಂಚಿಸಬಲ್ಲ. ನಾನು ಮಾಡಿದ್ದೂ ಹೀಗೆಯೇ ಎಂದಿತು.
Daddara kathegalu ಮುಂದುವರೆದಿದ್ದು. ಗೋಮುಖನು ಈ ಕಥೆಯನ್ನು ಹೇಳಿ, ಹೀಗೆ ಬುದ್ಧಿಬಲದಿಂದ ತಿರ್ಯಗ್ಜಂತುಗಳೂ ಸುಖವಾಗಿರುತ್ತವೆ, ಬುದ್ಧಿ ಇಲ್ಲದವರು ಹಾಸ್ಯಕ್ಕೆ ಗುರಿಯಾಗುತ್ತಾರೆ. ಹಿಂದೆ ಇಬ್ಬರು ಬ್ರಾಹ್ಮಣ ಅಣ್ಣ ತಮ್ಮಂದಿರು ತಂದೆ ಹೇಳಿದಂತೆ ಅವನ ಆಸ್ತಿಯನ್ನೆಲ್ಲ ಅರ್ಧರ್ಧ ಮಾಡಿ ಹಂಚಿಕೊಂಡರಂತೆ. ಒಬ್ಬ ಸೇವಕಳಿರಲು ಅವಳನ್ನೂ ಎರಡು ಪಾಲು ಮಾಡಿ ಹಂಚಿಕೊಂಡು ರಾಜದಂಡನೆಗೆ ಗುರಿಯಾದರಂತೆ. ಅಸಂತುಷ್ಟಿಯೂ ಹೀಗೆ. ಹಿಂದೆ ಕೆಲವರು ಪರಿವ್ರಾಜಕರು ಭಿಕ್ಷದಿಂದ ಜೀವಿಸುತ್ತಿದ್ದರೂ ಮೈಕೈ ತುಂಬಿಕೊಂಡಿದ್ದರಂತೆ. ಅವರನ್ನು ನೋಡಿ ಕೆಲವರು ಆಶ್ಚರ್ಯಪಟ್ಟರಂತೆ. ಅವರಲ್ಲಿ ಒಬ್ಬನು, ನೋಡು, ಅವರನ್ನು ತೆಳ್ಳಗೆ ಮಾಡಿಬಿಡುತ್ತೇನೆ ಎಂದು ಅವರನ್ನು ತನ್ನ ಮನೆಗೆ ಕರೆದುಕೊಂಡು ಸುಖ ಭೋಜನ ಮಾಡಿಸಿದನು. ಅವರಿಗೆ ಅದರ ರುಚಿ ಹಲ್ಲಿಗೆಳಿದು ಅಂದಿನಿಂದ ಭಿಕ್ಷಾನ್ನ ರುಚಿಸದೆ ಹೋಯಿತು. ಆಹಾರ ಮೈ ಹತ್ತದೆ ಬಡವಾಗಿ ಹೋಯಿತು. ಒಬ್ಬ ದಡ್ಡನು ಕೆರೆಗೆ ನೀರು ಕುಡಿಯುವುದಕ್ಕೆಂದು ಹೋದನು. ಹತ್ತಿರದ ಮರದ ಮೇಲೆ ಕುಳಿತಿದ್ದ ಸ್ವರ್ಣಚೂಡವೆಂಬ ಹಕ್ಕಿಯ ನೆರಳನ್ನು ನೀರಿನಲ್ಲಿ ಕಂಡು ಚಿನ್ನ ಬಿದ್ದಿದೆ ಎಂದು ಅದನ್ನು ಎತ್ತಿಕೊಳ್ಳುವುದಕ್ಕಾಗಿ ನೀರಿನಲ್ಲಿ ಮುಳುಗಿದನು. ಆದರೆ ಏನೂ ಸಿಕ್ಕಲಿಲ್ಲ. ಹೀಗೆ ಮತ್ತೆ ಮತ್ತೆ ಮುಳುಗುತ್ತಿದ್ದವನನ್ನು ಅವನ ತಂದೆಯು ನೋಡಿ ಆ ಹಕ್ಕಿಯನ್ನು ಓಡಿಸಿ ಅದು ಚಿನ್ನವಲ್ಲವೆಂದು ಹೇಳಿ ಮನೆಗೆ ಕರೆದುಕೊಂಡು ಹೋದನು. ಇಂಥವರಿಂದ ಇತರರಿಗೆ ಹಾಸ್ಯ, ತನ್ನವರಿಗೆ ದುಃಖ. ಒಬ್ಬ ವರ್ತಕನು ಸರಕು ತರುತ್ತಾ ದಾರಿಯಲ್ಲಿ ಒಂಟೆಯು ಸೋತು ಮಲಗಲು ತನ್ನ ಆಳುಗಳನ್ನು, ಇನ್ನೊಂದು ಒಂಟೆ ತರುತ್ತೇನೆ, ಅಷ್ಟರೊಳಗೆ ಮಳೆ ಬಂತು, ಮೂಟೆಯ ಮೇಲೆ ಹೊದಿಸಿರುವ ಚಕ್ಕಳ ತೊಯ್ಯದಂತೆ ನೋಡಿಕೊಳ್ಳಿ ಎಂದು ಹೋದನು. ಮಳೆ ಬಂತು. ಅವರು ಚಕ್ಕಳ ನೆನೆದು ಹೋದೀತೆಂದು ಮೂಟೆ ಬಿಚ್ಚಿ ಆ ಚಕ್ಕಳವನ್ನು ವಸ್ತ್ರಗಳಿಂದಲೂ ಪೇಟಗಳಿಂದಲೂ ಭದ್ರವಾಗಿ ಸುತ್ತಿದನು. ಮಳೆಯಲ್ಲಿ ಒಳ್ಳೆಯ ಬಟ್ಟೆಗಳೆಲ್ಲ ಹಾಳಾದವು. ಚಕ್ಕಳ ನೆನೆದರೆ ಒಟ್ಟಿಗೆ ಒಳಗಿನ ಬಟ್ಟೆಗೆ ನೀರಿಳಿದು ಅವೆಲ್ಲ ಹಾಳಾದೀತು ಎಂದು ಅವನು ಹೇಳಿದರೆ ಅವರು ತಿಳಿದುಕೊಂಡದ್ದೇ ಮತ್ತೊಂದು. ಅವನ್ನೇ ಪೂರ್ತಿಯಾಗಿ ಹಾಳು ಮಾಡಿದರು. ಕೇಳಿದರೆ, ನಮ್ಮದೇನು ತಪ್ಪು, ನೀನು ಹೇಳಿದ್ದು ಅದೇ ತಾನೇ ಎಂದು ಬಿಟ್ಟರು. ಮತ್ತೊಬ್ಬ ದಡ್ಡನು ದಾರಿಯಲ್ಲಿ ಹೋಗುತ್ತಾ 8 ದೋಸೆಗಳನ್ನು ಕೊಂಡುಕೊಂಡು ಒಂದೊಂದಾಗಿ ತಿನ್ನುತ್ತಾ ಬಂದನು. 7ನೆಯ ದೋಸೆಯನ್ನು ತಿಂದಾದ ಮೇಲೆ ಹೊಟ್ಟೆ ತುಂಬಿತು. ಆಗ ಅವನು, ಅಯ್ಯೋ, ಈ ದೋಸೆಯನ್ನೇ ನಾನು ಮೊದಲು ತಿನ್ನಬೇಕಾಗಿತ್ತು, ಹಾಗಾದರೆ ಒಂದೇ ದೋಸೆಯಿಂದ ಹೊಟ್ಟೆ ತುಂಬುತ್ತಿತ್ತು. ಅನ್ಯಾಯವಾಗಿ 6 ದೋಸೆಗಳನ್ನೂ ದುಡ್ಡುಗಳನ್ನೂ ಹಾಳು ಮಾಡಿಕೊಂಡೆ ಎಂದು ಅಳುತ್ತಾ ಕುಳಿತನಂತೆ. ಕೆಲವರು ಒಂದು ಎಮ್ಮೆಯನ್ನು ಕದ್ದು ಕೊಂದು ತಿಂದರು. ಎಮ್ಮೆಯವನು, ಇವರು ಕೆರೆಯ ಹತ್ತಿರ ಇರುವ ಆಲದ ಮರದ ಕೆಳಗೆ ನನ್ನ ಎಮ್ಮೆಯನ್ನು ಕೊಂದು ತಿಂದರು ಎಂದು ದೊರೆಗೆ ದೂರು ಹೇಳಿದನು. ಅವನು ಅವರನ್ನು ಕರೆಸಿ ಕೇಳಲು ಅವರಲ್ಲಿದ್ದ ಮುದಿ ಮೂರ್ಖನೊಬ್ಬನು, ನಮ್ಮೂರಲ್ಲಿ ಕೆರೆಯೂ ಇಲ್ಲ, ಆಲದ ಮರವೂ ಇಲ್ಲ, ಅಲ್ಲಿ ಕೊಂದು ತಿನ್ನುವುದೆಲ್ಲಿ ಬಂತು, ಇದು ಸುಳ್ಳು ಎಂದನು. ಎಮ್ಮೆಯವನು, ನಿಮ್ಮೂರಿನ ಪೂರ್ವಕ್ಕೆ ಕೆರೆ ಇಲ್ಲವೇ, ಆಲದ ಮರ ಇಲ್ಲವೇ? ಅಷ್ಟಮಿಯ ದಿವಸ ನೀವು ನನ್ನ ಎಮ್ಮೆಯನ್ನು ಕೊಂದು ತಿನ್ನುವುದಿಲ್ಲವೇ ಎಂದು ಕೇಳಿದರು. ಮುದುಕನು, ನಮ್ಮೂರಿನಲ್ಲಿ ಪೂರ್ವದಿಕ್ಕೂ ಇಲ್ಲ, ಅಷ್ಟಮಿ ತಿಥಿಯೂ ಇಲ್ಲ ಎಂದನು. ಅದನ್ನು ಕೇಳಿ ರಾಜನು ನಕ್ಕು, ನೀನು ಸತ್ಯವಾದಿ, ಸುಳ್ಳನ್ನೇ ಹೇಳುವುದಿಲ್ಲ, ಆದ್ದರಿಂದ ಎಮ್ಮೆಯನ್ನು ತಿಂದಿರೋ ಅಥವಾ ಇಲ್ಲವೋ ಹೇಳಿಬಿಡು ಎಂದರು. ಮುದುಕನು, ಮಹಾರಾಜ, ನಾನು ನಮ್ಮ ತಂದೆ ಸತ್ತ 3 ವರ್ಷದ ಮೇಲೆ ಹುಟ್ಟಿದೆ, ಅವನಿಂದಲೇ ಮಾತು ಕಲಿತೆ, ಆದ್ದರಿಂದ ಸುಳ್ಳು ಅನ್ನುವುದನ್ನೇ ಎಲ್ಲರಿಗೂ ಹೇಳುವುದಿಲ್ಲ. ನಾವು ಎಮ್ಮೆ ತಿಂದಿದ್ದುಂಟು, ಇವನು ಹೇಳುವುದು ಸುಳ್ಳು ಎಂದನು. ರಾಜನೂ ಪರಿವಾರದವರು ನಕ್ಕರು. ರಾಜನು ಆ ಊರಿನವರಿಂದ ದಂಡ ತೆರೆಸಿ ಎಮ್ಮೆಯವನಿಗೆ ಮತ್ತೊಂದು ಎಮ್ಮೆಯನ್ನು ಕೊಡಿಸಿದನು. ಒಬ್ಬ ಹೆಂಗಸು ತನ್ನ ಮೂರ್ಖ ಗಂಡನನ್ನು ಕುರಿತು, ನಾನು ನಾಳೆ ಬೆಳಗ್ಗೆ ತವರು ಮನೆಗೆ ಹಬ್ಬಕ್ಕೆ ಹೋಗಬೇಕು, ಎಲ್ಲಿಂದಾದರೂ ನೈದಿಲೆಯ ಹೂವು ತಂದು ಕೊಡದಿದ್ದರೆ ನಾಳೆಯಿಂದ ನೀವು ಗಂಡನೂ ಅಲ್ಲ, ನಾನು ಹೆಂಡತಿಯೂ ಅಲ್ಲ ಎಂದಳು. ಅವನು ಅಂದಿನ ರಾತ್ರಿ ಅರಮನೆಯ ಕೊಳಕ್ಕೆ ಹೋಗಿ ಹೂ ಕೊಯ್ಯುತ್ತಿದ್ದನು. ಕಾವಲುಗಾರರು ಅವನನ್ನು ಹಿಡಿದರು. ಹಿಡಿದು, ಯಾರು ನೀನು ಎಂದು ಕೇಳಲು ಅವನು, ನಾನು ಚಕ್ರವಾಕ ಎಂದನು. ಅಲ್ಲಿ ಚಕ್ರವಾಕನಂತೆ ಕೂಗಿದನು. ರಾಜನೇ ಅವನಿಂದ ವೃತ್ತಾಂತವನ್ನೆಲ್ಲ ಕೇಳಿ ತಿಳಿದು ಬಿಟ್ಟು ಬಿಟ್ಟಿದ್ದನು. ಒಬ್ಬ ವೈದ್ಯನು, ಯಾವನೋ ಒಬ್ಬನ ಗೂನನ್ನು ಗುಣ ಮಾಡುತ್ತೇನೆ, ವಾಸಿಯಾಗದಿದ್ದರೆ 1ಕ್ಕೆ 10ರಷ್ಟು ಮಾಡಿಕೊಡುತ್ತೇನೆ ಎಂದು ಹೇಳಿ 10 ಹಣವನ್ನು ತೆಗೆದುಕೊಂಡನಂತೆ. ಅದಕ್ಕೆ ಔಷಧ ಹಚ್ಚಿ ನೀವಿದ್ದೂ ನೀವಿದ್ದೆ, ಅದು ಬೇರೆ ಒಳಕ್ಕೆ ಹೋಗಲಿಲ್ಲ. ಆಗ 100 ಹಣ ಕೊಟ್ಟನಂತೆ. ಹುಟ್ಟುಗೂನನ್ನು ಯಾರಾದರೂ ನೇರ ಮಾಡುವುದಕ್ಕಾಗುತ್ತದೆಯೇ? ಹೀಗೆಯೇ ಮೂರ್ಖರು ನಗೆಪಾಟಲಾಗುತ್ತೆ ಎಂದನು. ನರವಾಹನದತ್ತನು ಶಕ್ತಿಯಶಯ ಚಿಂತೆ ಇದ್ದರೂ ಈ ಕಥೆಯನ್ನು ಕೇಳುತ್ತಾ ನಿದ್ರೆ ಹೋದನು.